ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನೆಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು. ಯಾವುದರಲ್ಲಿ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಹಣವನ್ನ ಹಾಕುವಂತಹ ಅಥವಾ ಹಣವನ್ನ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಏನಿದೆ, ಒಂದು ಪ್ರೊಸೀಜರ್ ಏನಿದೆ, ಈ ಒಂದು ಪ್ರೊಸೀಜರ್ ನಲ್ಲಿ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಬದಲಾವಣೆ ಏನಾದ್ರೂ ಜಾರಿಗೆ ಬಂದ್ರೆ, ಈ ಒಂದು ಬದಲಾವಣೆ ಆದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ 2000 ರೂಪಾಯಿ ಸಿಗೋದಿಲ್ಲ. ಯಾಕೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಹಾಗಾದ್ರೆ ಏನು ಬದಲಾವಣೆಯನ್ನ ತರೋದಕ್ಕೆ ಹೊರಟಿದ್ದಾರೆ? ಸೊ ಈ ಒಂದು ಬದಲಾವಣೆಯನ್ನ ತರೋದಕ್ಕೆ ಮೇನ್ ರೀಸನ್ ಏನು, ಕಾರಣ ಏನು, ಏನಕ್ಕೆ ಈ ಒಂದು ಬದಲಾವಣೆಯನ್ನ ತರ್ತಾ ಇದ್ದಾರೆ? ಸೊ ಈ ಒಂದು ಬದಲಾವಣೆಯನ್ನ ತಂದ್ರೆ ಯಾರಿಗೆ ನಷ್ಟ ಆಗುತ್ತೆ, ಯಾರಿಗೆ ಲಾಭ ಆಗುತ್ತೆ ಅನ್ನುವಂತನ್ನ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇದೇ ರೀತಿಯಾಗಿರುವ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ವರ್ಗಾವಣೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ. ಯಾವುದರಲ್ಲಿ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಮಹಿಳೆಯರ ಖಾತೆಗೆ ಹಣ ವರ್ಗಾವಣೆ ಆಗುವಂತಹ ಒಂದು ಪ್ರೊಸೀಜರ್ ಏನಿದೆ, ಈ ಒಂದು ಪ್ರಕ್ರಿಯೆ ಏನಿದೆ, ಈ ಒಂದು ಪ್ರಕ್ರಿಯೆಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ತರ್ತಾ ಇದ್ದಾರೆ. ಸೊ ಯಾವ ರೀತಿ ಬದಲಾವಣೆಯನ್ನ ತರ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇನ್ ಮುಂದೆ ತಾಲೂಕು ಪಂಚಾಯಿತಿಯಿಂದಲೇ ಫಲಾನುಭವಿಗಳ ಖಾತೆಗೆ ಹಣವನ್ನ ಜಮೆ ಮಾಡ್ತಾರಂತೆ. ಸೊ ಈ ರೀತಿಯಾಗಿರುವಂತಹ ಬದಲಾವಣೆಯನ್ನ ಮಾಡೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾತುಕತೆಯನ್ನ ಮಾಡಿದ್ದಾರೆ. ಅಂದ್ರೆ ಇದರ ಬಗ್ಗೆ ಚರ್ಚೆಯನ್ನು ಕೂಡ ಆಲ್ರೆಡಿ ಒಂದ್ಸಾರಿ ಮಾಡಿದ್ದಾರಂತೆ. ಇನ್ ಮುಂದೆ ಕಾರ್ಯದರ್ಶಿಯಿಂದ ಅಂದ್ರೆ ಸೆಕ್ರೆಟರಿಯಿಂದ ತಾಲೂಕು ಪಂಚಾಯಿತಿಗೆ ಹಣ ವರ್ಗಾವಣೆ ಆಗುತ್ತಂತೆ. ಸೊ ಆ ಒಂದು ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಈ ಒಂದು ಹಣ ಜಮೆ ಆಗುತ್ತೆ. ಸೊ ಈ ರೀತಿಯಾಗಿರುವಂತಹ ಪ್ರೊಸೀಜರ್ ಅನ್ನ ಚೇಂಜ್ ಮಾಡ್ಬೇಕು ಅಂತ ಇದ್ದಾರೆ. ಹಾಗಾದ್ರೆ ಈಗ ಯಾವ ರೀತಿ ಇದೆ ಅಂದ್ರೆ, ಮೊದಲು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ರಲ್ಲ, ಆವಾಗ ಯಾವ ರೀತಿ ಪ್ರೊಸೀಜರ್ ಇತ್ತು ಅಂತ ನೋಡೋದಾದ್ರೆ, ಮೊದಲು ಕಾರ್ಯದರ್ಶಿಯಿಂದ ಅಂದ್ರೆ ಸೆಕ್ರೆಟರಿಯಿಂದ ಇಲಾಖೆಯ ನಿರ್ದೇಶಕರಿಗೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ಇಲಾಖೆಯ ನಿರ್ದೇಶಕರಿಗೆ ಹಣವನ್ನ ವರ್ಗಾವಣೆ ಮಾಡಲಾಗ್ತಾ ಇತ್ತು. ಅಲ್ಲಿಂದ DD ಮುಖಾಂತರ ಹಣ ಪಾವತಿ ಆಗಿ ಅದಾದ್ಮೇಲೆ ಮಹಿಳೆಯರ ಖಾತೆಗೆ ಜಮೆ ಆಗ್ತಾ ಇತ್ತು. ಆದ್ರೆ ಇನ್ ಮುಂದೆ ಯಾವ ರೀತಿ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಇನ್ ಮುಂದೆ ಯಾವ ರೀತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂದ್ರೆ, ಇನ್ ಮುಂದೆ ಕಾರ್ಯದರ್ಶಿಯಿಂದ ಅಂದ್ರೆ ಸೆಕ್ರೆಟರಿಯಿಂದ ಡೈರೆಕ್ಟ್ ಆಗಿ ತಾಲೂಕು ಪಂಚಾಯತಿಗೆ ಹಣವನ್ನ ವರ್ಗಾವಣೆ ಮಾಡ್ತಾರಂತೆ. ಸೊ ಆ ಒಂದು ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಹಣವನ್ನ ಜಮೆ ಮಾಡುವಂತಹ ಸೊ ಈ ರೀತಿಯಾಗಿರುವಂತಹ ಪ್ರೊಸೀಜರ್ ಅನ್ನ ತರಬೇಕು ಅಂತ ಇಲ್ಲಿ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ಇಲಾಖೆಯ ಅಧಿಕಾರಿಗಳು. ಆದ್ರೆ ಈ ಒಂದು ಬದಲಾವಣೆ ಏನಾದ್ರೂ ಬಂದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ 2000 ರೂಪಾಯಿ ಸಿಗೋದಿಲ್ಲ, ಅದಕ್ಕಿಂತ ಕಮ್ಮಿ ಸಿಗುತ್ತೆ. ಯಾಕೆಂದ್ರೆ ಇಲ್ಲಿ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಜಮೆ ಆಗೋ ತರ ಏನಾದ್ರೂ ಬದಲಾವಣೆ ಆದ್ರೆ ಖಂಡಿತವಾಗ್ಲೂ ಅಲ್ಲಿ ಲಂಚ ಕೊಡಬೇಕಾಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯನೂ ಕೂಡ ಬರ್ತಾ ಇದೆ. ಅಂದ್ರೆ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಜಮೆ ಆಗ್ಬೇಕು ಅಂದ್ರೆ ನೀವಿಷ್ಟು ನಮಗೆ ಕೊಡಬೇಕು, ಒಂದ್ 2000 ರೂಪಾಯಿ, 2000 ರೂಪಾಯಲ್ಲಿ ಒಂದ್ 100 ರೂಪಾಯಿ ಕೊಡಬೇಕು ಅಥವಾ 500 ರೂಪಾಯಿ ಕೊಡಬೇಕು. ಸೊ ಈ ರೀತಿಯಾಗಿರುವಂತಹ ಒಂದು ಅಡ್ಜಸ್ಟ್ಮೆಂಟ್ ಅನ್ನ ಇಟ್ಕೊಂಡು ಸೊ ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡ್ತಾರೆ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಬರ್ತಾ ಇದೆ. ಸೊ ಇಲ್ಲಿ ಮೀಡಿಯೇಟರ್ಸ್ ಅಂದ್ರೆ ಮಧ್ಯವರ್ತಿಗಳು ಉಟ್ಕೋತಾರೆ. ಸೊ ಇದರಿಂದ ಲಂಚನೂ ಕೂಡ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಲಂಚನೂ ಕೂಡ ಸ್ವೀಕಾರ ಮಾಡೋದಕ್ಕೆ ಅಂದ್ರೆ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಬರ್ತಾ ಇದೆ ಜನರಿಂದ. ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಅಥವಾ ಈ ಒಂದು ವ್ಯವಸ್ಥೆ ಏನಿದೆ ಇದು ಬರಬಾರ್ದು ಅಂತಾನೂ ಕೂಡ ವಿರೋಧನೂ ಕೂಡ ವ್ಯಕ್ತ ಆಗ್ತಾ ಇದೆ ಈ ಒಂದು ಪ್ರೊಸೀಜರ್ಗೆ. ಎಕ್ಸಾಂಪಲ್ಗೆ ನೀವು ತಾಲೂಕು ಪಂಚಾಯಿತಿಯಲ್ಲಿ ಏನಾದ್ರೂ ಒಂದು ಕೆಲಸವನ್ನ ಮಾಡಿಸ್ಕೋಬೇಕು ಅಂದ್ರೆ ನೀವು ಅಲ್ಪ ಸ್ವಲ್ಪ ಆದ್ರೂ ನೀವು ಲಂಚವನ್ನ ಕೊಡ್ಲೇಬೇಕು. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ, ಇದೇನ್ ದೊಡ್ಡ ವಿಷಯ ಅಲ್ಲ, ಇದು ಏನದು ಯೂನಿವರ್ಸಲ್ ಟ್ರೂತ್, ಇದು ಎಲ್ಲರಿಗೂ ಕೂಡ ಗೊತ್ತು, ಎಲ್ಲಾ ಕಡೆಗಳಲ್ಲಿ ಇದು ನಡೆಯುತ್ತೆ. ಸೊ ಹಾಗಾಗಿ ಈ ಒಂದು ವ್ಯವಸ್ಥೆ ಏನಾದ್ರೂ ಬದಲಾವಣೆ ಆದ್ರೆ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಹಣ ಬರೋದಕ್ಕೆ ಶುರುವಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ, ಇಲ್ಲಿ ಮಧ್ಯವರ್ತಿಗಳು ಮೀಡಿಯೇಟರ್ಸ್ ಶುರುವಾಗಿ ಸೊ ಅವರು ಲಂಚ ಕೇಳೋದಕ್ಕೆ ಶುರು ಮಾಡ್ತಾರೆ. ಆಗ ಖಂಡಿತವಾಗ್ಲೂ ಮಹಿಳೆಯರಿಗೆ 2000 ರೂಪಾಯಿ ಸಿಗೋದಿಲ್ಲ ಅನ್ನುವಂಥದ್ದು ಕೆಲವರು ಅಭಿಪ್ರಾಯನ ಪಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಆಗುತ್ತೆ. ಸೊ ಇದೆಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ, ಇದು ಕೂಡ ಆಗುವಂತದ್ದೇ. ಸೊ ಹಾಗಾಗಿ ಈಗಿರುವ ವ್ಯವಸ್ಥೆನೇ ಚೆನ್ನಾಗಿದೆ. ಬಟ್ ಸರ್ಕಾರ ಮಹಿಳೆಯರ ಖಾತೆಗೆ ಇನ್ನೊಂದು ಸ್ವಲ್ಪ ಫಾಸ್ಟ್ ಆಗಿ ಹಣವನ್ನ ಜಮೆ ಮಾಡೋ ತರ ಮಾಡಿ ಕೆಲವೊಂದಿಷ್ಟು ಬದಲಾವಣೆಯನ್ನ ಮಾಡಿದ್ರೆ, ಏನು ಮೊದಲು ಹಣವನ್ನ ಏನು ಜಮೆ ಮಾಡ್ತಾ ಇದ್ರಲ್ಲ, ಸೊ ಆ ಒಂದು ಹಣವನ್ನ ಜಮೆ ಮಾಡಿರುವಂತಹ ಪ್ರೊಸೀಜರ್ನೇ ಇವರು ಅನುಸರಿಸಿದ್ರೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಕಳೆದ ಒಂದು 14ನೇ ಕಂತಿನ ಹಣದಿಂದ, 14 ಮತ್ತೆ 15ನೇ ಕಂತಿನ ಹಣದಿಂದ ಒಂದು 8ರಿಂದ 10 ದಿನಗಳ ಒಳಗಡೆ ಒಂದು 90 to 95% ಜನರಿಗೆ ಹಣ ಜಮೆ ಆಗ್ತಾ ಇತ್ತು. ಸೊ ಒಂದು 13ನೇ ಕಂತಿನ ಹಣಕ್ಕಿಂತ ಮುಂಚೆ ಏನು ಹಣ ನೋಡ್ತಾ ಇದ್ರೆ ಆ ಒಂದು ಹಣ ಜಮೆ ಯಾವ ರೀತಿ ಆಗ್ತಾ ಇತ್ತು ಅಂದ್ರೆ ಒಂದು 15ರಿಂದ 25 ದಿನ ಟೈಮ್ ತಗೊಳ್ತು. ಆದ್ರೆ 14 ಮತ್ತೆ 15ನೇ ಕಂತಿನ ಹಣದಲ್ಲಿ ಕೇವಲ 8ರಿಂದ 10 ದಿನದ ಒಳಗಡೆನೆ ಸೊ 90 to 95% ಜನರಿಗೆ ಹಣ ಜಮೆ ಆಗ್ತಾ ಇತ್ತು. ಸೊ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ರು, ಸಾಫ್ಟ್ವೇರ್ ಗಳನ್ನ ಅಪ್ಡೇಟ್ ಗಳನ್ನ ಮಾಡಿದ್ರು, ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ರು. ಸೊ ಹೀಗೆ ಕೆಲವೊಂದಿಷ್ಟು ಬದಲಾವಣೆಗಳನ್ನೇ ಸೊ ಮೊದಲು ಇದ್ದಂತಹ ಒಂದು ಪ್ರೊಸೀಜರ್ ಅಲ್ಲಿ, ಒಂದು ಪ್ರಕ್ರಿಯೆಯಲ್ಲಿ ಮಾಡಿದರೆ ಖಂಡಿತವಾಗ್ಲು ಸೊ ಇದು ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ಏನಾದ್ರೂ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಜಮೆ ಮಾಡುವಂತ ಒಂದು ಪ್ರೊಸೀಜರ್ನ ಏನಾದ್ರೂ ತಂದ್ರೆ ಅಥವಾ ಮುಂದಿನ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಮಾಡಿದ್ರೆ ಸೊ ಇದು ಖಂಡಿತವಾಗ್ಲೂ ಮಹಿಳೆಯರಿಗೆ 2000 ರೂಪಾಯಿ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಲಂಚ ಸ್ವೀಕಾರ ಆಗೋದು ಅಥವಾ ಲಂಚ ಕೊಡುವುದು ಸ್ಟಾರ್ಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಕೆಲವರು 2000 ರೂಪಾಯಿಗೋಸ್ಕರ 100 ರೂಪಾಯಿ ಕೊಡೋದಕ್ಕೆ ರೆಡಿ ಇದ್ದೇ ಇರ್ತಾರೆ. ಸೊ ಓಕೆನಾ? ಸೊ ಹಾಗಾಗಿ ಇಲ್ಲಿ ಅಧಿಕಾರಿಗಳು ಯಾರಿರ್ತಾರೆ ಅವರು ಕೂಡ ಡಿಮ್ಯಾಂಡ್ ಮಾಡೇ ಮಾಡ್ತಾರೆ. ತಾಲೂಕು ಪಂಚಾಯತಿಯಲ್ಲಿರುವಂತಹ ಅಧಿಕಾರಿಗಳು ಅವರು ಕೂಡ ಡಿಮ್ಯಾಂಡ್ ಮಾಡೇ ಮಾಡ್ತಾರೆ. ಅಲ್ಲಿ ಕೆಲವೊಂದಿಷ್ಟು ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಈ ರೀತಿಯಾಗಿರುವಂತಹ ಕೆಲವೊಂದು ವ್ಯವಹಾರಗಳು ನಡೆಯುತ್ತೆ. ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಬೇಡ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ, ನನ್ನ ಅಭಿಪ್ರಾಯವೂ ಕೂಡ.
ಸೊ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಕಳೆದ 3 ತಿಂಗಳಿಂದ ಹಣ ಬಂದಿಲ್ಲ. ಇಲ್ಲಿ 16 ಮತ್ತೆ 17ನೇ ಕಂತು ಈಗಾಗಲೇ ಬರಬೇಕಿತ್ತು. ಸೊ ಈ ತಿಂಗಳಲ್ಲಿ ಅಂದ್ರೆ ಇಷ್ಟೊತ್ತಿಗೆ ಆಗಲೇ 17ನೇ ಕಂತು ಹಣ ಎಲ್ಲ ಮಹಿಳೆಯರ ಖಾತೆಗೆ ಬರಬೇಕಿತ್ತು. 18ನೇ ಕಂತಿನ ಹಣದ ಬಗ್ಗೆ ಮಾತಾಡಬೇಕಿತ್ತು. ಬಟ್ ಇನ್ನೂ ಕೂಡ 16ನೇ ಕಂತಿನ ಹಣನೇ ಬಂದಿಲ್ಲ. ಸೊ ಇಲ್ಲಿ ಸರ್ಕಾರ ಹಣ ಇದೆ ಅಂತ, ಹಣ ಸರ್ಕಾರದ ಬಳಿ ಹಣ ಇದೆ ಅಂತ ಹೇಳುತ್ತೆ, ಆದ್ರೆ ಸರಿಯಾದ ಟೈಮಲ್ಲಿ ಹಣವನ್ನ ಬಿಡುಗಡೆ ಮಾಡೋದಿಲ್ಲ. ಸೊ ಇವರು ಈ ರೀತಿಯಾಗಿ ಮಾಡ್ತಿದ್ರೆ ಖಂಡಿತವಾಗ್ಲೂ ಜನರಿಗೆ ಡೌಟ್ ಸಹಜವಾಗಿ ಬಂದೇ ಬರುತ್ತೆ, ಸರ್ಕಾರದ ಹತ್ರ ಹಣ ಇಲ್ಲ ಅಂತ. ಸೊ ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆಯನ್ನ ಮಾಡ್ತಾರೆ ಅನ್ನುವಂತನ್ನ. ಸೊ ಈ ಒಂದು ವಿಚಾರದ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮಾತುಕತೆ ಆಗ್ತಾ ಇದೆಯಂತೆ. ಫೈನಲ್ ಆಗಿ ಏನು ತೀರ್ಮಾನವನ್ನ ತಗೊಳ್ತಾರೆ ಅನ್ನುವಂತನ್ನ ವೆಯ್ಟ್ ಮಾಡಿ ನೋಡ್ಬೇಕು. ಇದರ ಬಗ್ಗೆ lakshmi hebbalkar ಅವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿರುವಂತಹ lakshmi hebbalkar ಅವರು ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ. ಸೊ ಹಾಗಾದ್ರೆ ಈ ಬದಲಾವಣೆಯನ್ನ ಮಾಡೋದಕ್ಕೆ ಏನು ರೀಸನ್, ಕಾರಣ ಏನು, ಈ ಬದಲಾವಣೆಯನ್ನ ಯಾಕೆ ತರ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಏನಿದ್ದಾರಲ್ಲ, ಸೊ ಅವ್ರಿಗೆ ವರ್ಕ್ ಪ್ರೆಷರ್ ಆಗ್ತಾ ಇದೆಯಂತೆ. ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಕೆಲಸಗಳನ್ನ ನೋಡ್ಕೊಂಡು ಅವ್ರಿಗೆ ಬೇರೆ ಕೆಲಸ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ವಂತೆ, ಅಥವಾ ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಆಗ್ತಾ ಇದೆಯಂತೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆಯಂತೆ. ಸೊ ಹಾಗಾಗಿ ನಾವು ಈ ಒಂದು ಪ್ರೊಸೀಜರ್ ನ ಚೇಂಜ್ ಮಾಡ್ತಾ ಇದೀವಿ, ಈ ಒಂದು ಬದಲಾವಣೆಯನ್ನ ತರ್ತಾ ಇದೀವಿ ಅನ್ನುವಂಥದ್ದು ಇಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು. ಸೊ ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡೋಣ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಅನ್ನ, ಹೊಸ ಮಾಹಿತಿಯನ್ನ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ನೀವು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.